ರಾಸಾಯನಿಕ ಆಗುವಾಗ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಅದು ನೋಡಲಿಕ್ಕೆ ಒಂಥರ ಕಾಂಕ್ರೀಟಿನ ಹಾಗೆ ಆಗಿತ್ತು. ಈ ತೋಟ ಫುಲ್ಲು ಹೋಗಿತ್ತು. ಇದು ಕಡಿಲಿಕ್ಕೆ ಅಂತ ನಾವು ರೆಡಿ ಮಾಡಿದ್ದೇವೆ, dr soil ಹಾಕಿದ್ದೇವೆ, ತೋಟ ಡೆವಲಪ್ಮೆಂಟ್ ಆಗಿದೆ. ಕ್ಯಾಂಪ್ಕೋದವರು ರಾಸಾಯನಿಕ ಹಾಕಿದ ತೋಟದ ಕ್ವಾಲಿಟಿ ಇಲ್ಲಾದರೆ ಅವರು ಕಟ್ಟಿಂಗ್ ಇಲ್ಲ, ಅದಕ್ಕೆ ರೇಟ್ ಇಲ್ಲ ಅಂತ ಹೇಳ್ತಾರೆ. ನಾವು ಈಗ dr soil ಹಾಕಿದ್ದೇವೆ, ಈಗ ಅವರು ಏನು ನೋಡುವುದೇ, ಅವರು ಹೇಳ್ತಾರೆ ನೀವು ಎಷ್ಟಿದ್ರೆ ತಗೊಂಡು ಬನ್ನಿ. ನಮಸ್ತೆ, ನನ್ನ ಹೆಸರು ಕೆ ಶಿವಪ್ರಸಾದ್, ಶಾಂತಿಗೋಡು ಗ್ರಾಮ, ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ, ಮಂಗಳೂರು. ರಾಸಾಯನಿಕ ಹಾಕುವಾಗ ಅರಳುದ್ರದ್ದು ಜಾಸ್ತಿ, ಮತ್ತು ಅದು ಮೇಲೆ ಹೋದಾಗೆ ಅದು ಸಪುರ ಆಗ್ತಾ ಹೋಗ್ತದೆ, ಹಿಂಗಾರ ಚಿಕ್ಕದಾಗ್ತಾ ಹೋಗ್ತದೆ, ಸೋಗೆ ಸಹ ಚಿಕ್ಕದಾಗ್ತದೆ. ರಾಸಾಯನಿಕ ಆಗುವಾಗ ಮಣ್ಣು ಸ್ವಲ್ಪ ಗಟ್ಟಿಯಾಗಿದೆ, ಅದು ನೋಡಲಿಕ್ಕೆ ಒಂಥರ ಕಾಂಕ್ರೀಟಿನ ಹಾಗೆ ಆಗಿತ್ತು. ಈ ತೋಟ ಫುಲ್ಲು ಹೋಗಿತ್ತು. ಇದು ಕಡಿಲಿಕ್ಕೆ ಅಂತ ನಾವು ರೆಡಿ ಮಾಡಿದ್ದೇವೆ, ಕಡ್ದು ವಾಪಸ್ ಹೊಸತೆ ಹಾಕೋದು ಅಂತ. ಅಷ್ಟಾಗುವಾಗ ಇವರು ಶ್ರೀಕಾಂತ್ ಸರ್ ಬಂದರು, ನೋಡಿದ್ರು, ಹಾಗೆ ಹೇಳಿದ್ರು ನೋಡುವ ಇದನ್ನು ನಾವು ಡೆವಲಪ್ಮೆಂಟ್ ಮಾಡಲಿಕ್ಕೆ ಆಗ್ತದ ನೋಡುವ ಅಂತ. dr soil ಹಾಕಿದ್ದೇವೆ, ತೋಟ ಡೆವಲಪ್ಮೆಂಟ್ ಆಗಿದೆ, ಒಳ್ಳೆ ಚಂದ ಬಂದಿದೆ. ಈ ಸತಿ ಇದರಲ್ಲಿ ಫಸಲು ಸಹ ಜಾಸ್ತಿ ಬಂದಿದೆ. 3 ವರ್ಷದಿಂದ ಇದಕ್ಕೆ ಕೊಡ್ತಾ ಇದ್ದೇವೆ, ಡೆವಲಪ್ ಆಗ್ತಾ ಬಂತು, ಈಗ ಒಳ್ಳೆಯದಾಗಿದೆ ಇದು. ಇದಕ್ಕೆ ಈ ತೋಟಕ್ಕೆ 35 ವರ್ಷ ಆಯಿತು. ಹಳೆ ತೋಟ ಅಂದರೆ ನಮ್ಮದು ಇದೆ, ಇದು ನಾವು ಕಡಿಲಿಕ್ಕೆ ಅಂತಲೇ ಇದು ರಿಜೆಕ್ಟೇ ಮಾಡಿದ್ದು, ಇದು ಬೇಡ ಅಂತ, ಹೊಸತು ಗಿಡ ಹಾಕುವ ಅಂತ. ಅಪ್ಪ ಹೇಳಿದ್ರು ಹೊಸತು ಹಾಕುವ ಅಂತ. ಇದಕ್ಕೆ dr soil 3 ಸರ್ತಿ ಕೊಟ್ಟಿದ್ದೇವೆ, ಮತ್ತು decomposer ಮಾಡಿ ಕಾಂಪೋಸ್ಟ್ ಕೊಟ್ಟಿದ್ದೇವೆ, ಹಟ್ಟಿ ಗೊಬ್ಬರ ಸಹ ಕೊಟ್ಟಿದ್ದೇವೆ, ಅದೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದೇವೆ. ರಾಸಾಯನಿಕ ಇಲ್ಲದೆ ಅಡಿಕೆ ಆಗುದಿಲ್ಲ ಅಂತ ಹೇಳ್ತಾರೆ ಕೇಳಿದರೆ, ಅದು ಬರುವುದಿಲ್ಲ, ರಾಸಾಯನಿಕ ಹಾಕಲೇಬೇಕು. ಅದಕ್ಕೆ ನಾವು ಪ್ರೂವ್ ಮಾಡಿ ತೋರಿಸಿದ್ದೇವೆ, ರಾಸಾಯನಿಕ ಹಾಕದೆ ಅಡಿಕೆ ಫಸಲು ಹೇಗೆ ತೆಗೆಯುವುದು. ಇದು ಬದಲಾವಣೆ ತುಂಬ ಆಗಿದೆ, ಒಂದು 80% ಡೆವಲಪ್ಮೆಂಟ್ ಆಗಿದೆ ಅದು. ಅದನ್ನು ಬಿಟ್ಟ ಮೇಲೆ ಈಗ ಅರಳು ಉದುರುದು ಸ್ಟಾಪ್ ಆಗಿದೆ, ಮತ್ತು ಹಿಂಗಾರ ದೊಡ್ಡದಾಗಿದೆ, ಹಾಲೆ ಎಲ್ಲ ದೊಡ್ಡದಾಗಿ ಬಂದಿದೆ, ಚಂದ ಬಂದಿದೆ. ಆವತ್ತಿಗೆ ಇವತ್ತಿಗೆ ಕಂಪೇರ್ ಮಾಡಿದರೆ ಇದೇ ಬೆಟರ್ ಅಂತ ನನಗೆ ಅನಿಸ್ತಾ ಉಂಟು. ಕ್ಯಾಂಪ್ಕೋದವರು ರಾಸಾಯನಿಕ ಹಾಕಿದ ತೋಟದ ಕ್ವಾಲಿಟಿ ಇಲ್ಲಾದರೆ ಅವರು ಕಟ್ಟಿಂಗ್ ಇಲ್ಲ, ಅದಕ್ಕೆ ರೇಟ್ ಇಲ್ಲ ಅಂತ ಹೇಳ್ತಾರೆ. ನಾವು ಈಗ dr soil ಹಾಕಿದೆ, ಈಗ ಅವರು ಏನು ನೋಡುವುದೇ ಇಲ್ಲ, 2 ಅಡಿಕೆ ಕಟ್ಟಿಂಗ್ ಮಾಡ್ತಾರೆ, ರೇಟ್ ಹಾಕ್ತಾರೆ, ಒಳ್ಳೆ ರೇಟ್ ಹಾಕ್ತಾರೆ, ಕ್ವಾಲಿಟಿ ಉಂಟು ನಿಮ್ಮದು ಅಡಿಕೆ. ಅವರು ಹೇಳ್ತಾರೆ ನೀವು ಎಷ್ಟಿದ್ರೆ ತಗೊಂಡು ಬನ್ನಿ, ಅವರು ತಗೊಳ್ತಾರೆ. ಈಗ ಅವರಿಗೆ ಜಾಸ್ತಿ ಕಟ್ಟಿಂಗ್ ಮಾಡೋದಿಲ್ಲ ಅಡಿಕೆ, ಕಟ್ಟಿಂಗಲ್ಲಿ ಗೊತ್ತಾಗ್ತದೆ ಅವರಿಗೆ. ಮತ್ತು ಸೈಜು ದೊಡ್ಡದುಂಟು, ಮುಂಚೆ ಎಲ್ಲ ಚಿಕ್ಕ ಸೈಜ್ ಬರ್ತಾ ಇತ್ತು, ಈಗ ಸ್ವಲ್ಪ ಕ್ವಾಲಿಟಿ ದೊಡ್ಡದಾಗಿ ಸೈಜ್ ಒಳ್ಳೇದು ಬರ್ತದೆ. ಅವರಿಗೆ ಸಹ ಒಳ್ಳೆ ಖುಷಿ ಉಂಟು ಕ್ಯಾಂಪ್ಕೋದವರಿಗೆ, ಒಳ್ಳೆ ತೂಕ ಸಹ ವೆಯ್ಟ್ ಜಾಸ್ತಿ ಬರ್ತದೆ. ಮುಂಚೆ ಎಲ್ಲ ಕೆಂಪಾಗ್ತದೆ. dr soil ಹಾಕಿದ ಮೇಲೆ ಒಳ್ಳೆ ಹಸಿರಾಗಿದೆ. 2.5 ವರ್ಷದ ತೋಟ, 2.5 ವರ್ಷದಲ್ಲಿ ರಾಸಾಯನಿಕ ಹಾಕಿ ಇಷ್ಟು ಬೇಗ ಇದು ಹಿಂಗಾರ ಬರುವುದೇ ಇಲ್ಲ. ಈಗ ನೋಡಿ ಹೇಗೆ ಬಂದಿದೆ. ಫಸ್ಟಿಗೆ ಪೊಟ್ಟು ಪಿಂಗಾರ ಬರ್ತದೆ ಅಂತ ಹೇಳ್ತಾರೆ, ಈಗ ಇದರಲ್ಲಿ ಕಾಯಿ ಸಹ ಬಂದಿದೆ dr soil use ಮಾಡಿದ ಮೇಲೆ. ನೋಡಿ ಹಿಂಗಾರ ನೋಡಿ ಎಷ್ಟು ದೊಡ್ಡದುಂಟು ನೋಡಿ.
Dr soil ಹಾಕಿದ ಮೇಲೆ ಮುಂಚೆ ಹೀಗೆ ಬರ್ತಿರ್ಲಿಲ್ಲ ನೋಡಿ, ಬೇರು ನೋಡಿ ಹೇಗೆ ಉಂಟು, ಒಳ್ಳೆ ಹೆಲ್ದಿಯಾಗಿ ಬಂತು ನೋಡಿ. ಮಣ್ಣೆಲ್ಲ ಲೂಸ್ ಆಗಿದೆ, ಕಪ್ ನೋಡಿ ಬಗಿದ್ರೆ ಬರ್ತದೆ ನೋಡಿ. ಮುಂಚೆ ಹೀಗೆ ಬರ್ತಿರ್ಲಿಲ್ಲ, ಗಟ್ಟಿಯಾಗಿತ್ತು. ಈಗ ನೀವೇ ನೋಡಿ, ನೋಡಿದ್ರೆ ಗೊತ್ತಾಗ್ತದೆ, ಹೀಗೆ ಬಗಿದ್ರೆ ಬರ್ತದೆ. ಈ ಗಿಡಕ್ಕೆ ಆಗಿದ್ದು 2.5 ವರ್ಷ ನೋಡಿ. ಈಗ ಪರಿಮಳ ನೋಡಿ ಹೇಗೆ ಪರಿಮಳ ಬರ್ತದೆ, ಸ್ಮೆಲ್ ನೋಡುವಾಗಲೇ ಗೊತ್ತದೆ ಇದಕ್ಕೆ dr soil use ಮಾಡಿದೆ. ಇದು ಸ್ಟಾರ್ಟಿಂಗ್ ಅಲ್ಲಿ ಇದಕ್ಕೆ ಒಂದು ನೆಟ್ಟು ಒಂದು ತಿಂಗಳಲ್ಲಿ ಇದಕ್ಕೆ dr soil ಕೊಟ್ಟಿದ್ದೇವೆ. ಭಾರಿ ಸ್ಪೀಡಾಗಿ ಇದು ಬಂದಿದೆ, ಡೆವಲಪ್ಮೆಂಟ್ ಆಗಿದೆ. Dr soil ಬಯೋಸ್ಟಿಮ್ಯುಲೆಂಟ್ ಬಳಸಿ ಉತ್ತಮ ಫಸಲಿಗಾಗಿ dr soil ಬಯೋಸ್ಟಿಮ್ಯುಲೆಂಟ್.